Welcome back to my channel. ಬನ್ನಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಫಸ್ಟಿಗೆ ರೂಟೀನ್ ಎಲ್ಲಿಂದಪ್ಪ ಅಂದ್ರೆ ಹಾಲು ಕಾಸೋದು, ಚಹಾ ಕುಡಿಯೋದ್ರಲ್ಲಿಂತ ರೀ. ಮೊದಲ ಹಾಲು ಬಿಸಿ ಮಾಡೋಣ ರೀ. ಯಾಕಂದ್ರೆ ಭಾಳ ದಿನ ಆತ್ರಿ ಇದು ಹಾಲು ತೊಗೊಂಬಂದಿಟ್ಟು ಫ್ರಿಜ್ನೊಳಗಿದ್ದು ರೀ. ಏನು ಕೆಡ್ತಾವೋ ಏನು ಚಲೋ ಅದಾರ ಇರ್ತಾವೋ ಗೊತ್ತಿಲ್ಲ ರೀ. ನೋಡ್ತೀನಿ ರೀ ಬಿಸಿ ಮಾಡಿ. ನಾನು ಒಬ್ಬೇಕಾಗ್ಬಿಟ್ಟೇನಿ ರೀ. ಆಸಿಫ್ ಈಗ ಬಂದರಿ, ಬಂದು ಊಟ ಮಾಡಕತ್ತಾನ ರೀ. ಅದು ಅನ್ನ ಸಾರು ಪಲ್ಯ ಎಲ್ಲ ಐತಲ್ಲ ರೀ, ಅದನ್ನ ಬಿಸಿ ಮಾಡೀನಿ. ಬಾಬರಿಗೆ ಅಷ್ಟ ಬಿಸಿ ಅನ್ನ ಮಾಡೀನಿ ರೀ ಒಂದಿಷ್ಟು. ನನಗೆ ಬೋರ್ ಆಕೈತ್ರಿಪ್ಪ ಒಬ್ಬೇಕಿ ಕೂತ್ಕೊಂಡು. ನೋಡ್ರಿ, ಟೈಮ್ ಅಲ್ಲಿ 11:30 ಆತು. ಬೇಜಾರು ಆಕೈತ್ರಿ. ಒಂದು ಸ್ವಲ್ಪ ಇದ್ದಷ್ಟು ಬಾಂಡೆ ತಿಕ್ಕಿಟ್ಟೇರಿ ನಾನು. ಎಲ್ಲ ಮಾಡಿದ್ರೆ ಆದರೂ ಕುಂದ್ರಾಕ ಮನ್ಸಾಗಲ್ತು. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚೀನಿ ರೀ, ನಾನು ತಾಜ್ ನಗರಕ್ಕೆ ಬಿಡು ಬರ್ರಿ ಅಂತ ಹೇಳಂದ. ನಾನು ಅಲ್ಲೇ ಹೋಗ್ತೀನಿ ರೀ ತಾಜ್ ನಗರಕ್ಕೆ. ಹೋಗಿ ಸಾಯಂಕಾಲದ ಮಟ್ಟ ಇದ್ದು ವಾಪಸ್ ಬರ್ತೀನಿ ರೀ. ನನಗೆ ಒಬ್ಬೇಕಿಗೆ ಅಂದ್ರೆ ಬೇಜಾರಾಗದಂಗೆ ಆಗಕತ್ಬಿಟ್ಟೈತ್ರಿ. ಬರ್ತೇನೆ ಆಸಿಪ ನೀನು? ಹ್ಞೂ, ಬಾ ಹೋಗೋಣ ಬಾ, ಆಮೇಲೆ ಬಾ ನೀನು. ಹ್ಞೂ, ಹೋಗ್ತೀರ ನೀವು? ಹಾಂ, ಹೋಗಿ ಹೊಂಟ್ರ ತಗೋರ. ಯಾರನ್ನ ಐಕೆ ಅಂತೀಯಲ್ಲೇ ಇಷ್ಟು ದೊಡ್ಡ ಮನುಷ್ಯಳಿಗೆ. ಹರ್ಷ ಏನು ಮಾಡಕತ್ತ? ಮಸ್ತರ್ ಬಂದ್ರ?
ಯಾರ ಬಂದ್ರ?
ಹಾಂ, ದಾದಿಮ್ಮ ದಾದಿಮ್ಮ ವಾಂಚ ಐತ ಉಪ್ಪನ್ ಗರ್ಮೆ. ನೀವು ಉಂಡ್ರಿ ನಾ ಸ್ವಲ್ಪ ಏನೇನು ಉಂಡಿಲ್ಲ, ನಾ ಹತ್ರ ಎಲ್ಲ ಮಾಡೀನಿ. ಬಿಸಿ ಅನ್ನ ನಿನ್ನೆ ಮೊದಲ ಅನ್ನ ಒಗ್ಗರಣೆ ಹಾಕೀನ್ರಿ.
ಜಾಸ್ತಿ ಮಂದಿ ಆಗಿದ್ದು ಒಬ್ಬೊಬ್ಬ.
ಹೋಗ್ವಲ್ತು ಇವ, ಹೋಗ್ಲೇ ಇಲ್ಲ ನನಗ. ಅದಕ್ಕ ಅಲ್ಲೇ ಏನೈತೆ ಅಲ್ಲ, ಅಲ್ಲೇ ಹೋಗಿ ಉಂಡ್ರ ಆತಂತ ಸುಮ್ಮನೆ ಉಂಡ್ರಿ ಒಂದ್ ಸ್ವಲ್ಪ.
ಮ್ಯಾಗ ಐತಿ.
ಇಲ್ಲ, ಅಲ್ಲಿ ಕೆಳಗಿನ ಡಬ್ಬ್ಯಾಗ ಕರ್ಚಿಕಾಯಿ ನೆನಪಾಗ್ಬಿಟ್ಟಾರಪ್ಪ ನನಗೆ ನಿನ್ನ ರಾತ್ರಿ. ಅದಕ್ಕೆ ಈ ಕರ್ಚಿಕಾಯಿ ತಂಬೋರ.
ಗುಂಡನು.
ಹಾ, ಒಂದ್ರ ಒಂದಿಟ್ಟು ಮಾಡಿ ಮತ್ತೆ ಅವ್ನು ಮೊದಲ ಇಲ್ಲ ತಂದ್ರ ಅವು ತಡಿತಾವು. ಇವು ದಪ್ಪ ಇರ್ತಾವಲ್ಲ, ತಡಂಗಿಲ್ಲ ಇವು.
ಮಕ್ಕೊಂಡ ಬಿಟ್ಟಿಲ್ಲ ಮಮ್ಮಿ?
ಮಕ್ಕೊಂತೀನಿ ತಡಿ ಸ್ವಲ್ಪ ಹೊತ್ತು ನಾನು.
3 ಗಂಟೆ ಆತು, ಹೇಳಿ ಊಟ ಮಾಡಂತಿ.
ಬಡಿ ಮರಿ ಅಂತಾರೆ ನೋಡು.
ಬಡಿ ಮೇ ಮಕ್ಕೊಂಡಾಳ, ಆಮೇಲೆ ಅಂತ.
ಮತ್ತು ಆಮೇಲೆ ಉಂಡ್ರ ಬಿಡು ಇವು.
ಹ್ಞೂ.
ಬಂದು ನಾನು ಅವಲಕ್ಕಿ ಉಪ್ಪಿಟ್ಟು ತಿಂದೆ.
ಹ್ಞೂ.
ಲೇಟ್ ಆಗಿತ್ತಲ್ಲ, 12:30 ಆಗಿತ್ತು ಆಗಲಿ, ಅವಾಗ ನಾಷ್ಟ ಮಾಡೀನಿ.
ಹೌದು.
ಈಗ ನನಗೂ ಹಸಿವಾಗಿಲ್ಲ.
ಆಮೇಲೆ ಒಂದೊಂದು ತಗೋ.
ಹ್ಞೂ.
5 ಗಂಟೆ.
5 ಗಂಟೆಗೆ.
ಮತ್ತೆ ಇನ್ನೂ 2 ತಾಸು ಬಿಟ್ರೆ ಇದಾಕೈತಿ.
ಹ್ಞೂ.
ಹಿರಮ್ ಏನು ಮಾಡತ್ತಾಳು? ಹಿರಮ್ ಹೀ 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 ನಗ್ತಾಳಕಿ.
ನಗಕತ್ತ.
ಗುಂಡಮ್ಮ ಶಾನಿ ಐತದ.
ಚೆಲ್ಲದ್ರೊಳಗ ಆಚಾರ.
ಟೈಮ್ ನೋಡ್ರಿಪ್ಪ, ಆಗಲಿ 3:15 ಆತು.
ಹೋಗ್ಲಿ ಅವ ಈ ಇಟ್ಕೊಂಡಿದ್ದೀರಿ ನೋಡೋಣ. ಈಗ ಮಾಡಿ ಲಗ್ನ ಕೆಲ್ಲಿದಂತೆ ತೆಗೆದಿಟ್ಟಾನ ಒಳಗ.
ಟೈಮ್ 3 ಗಂಟೆ 15 ನಿಮಿಷ ಆತ. ಏನು ಮೂರುವರೆ ಆತ?
ಇವಾಗ ಊಟಕ್ಕೆ ಎದ್ರಿ ಇವ್ರು.
ಈಗ ಮೂರುವರೆ ರೀ ಮೂರುವರೆ ಟೈಮ್.
ಹ್ಞೂ ಹ್ಞೂ. 3:30 ಆಗೈತೆ ಮಮ್ಮಿ.
ಹ್ಞೂ.
ತಡಿಯ, ಬಾಬಾಗ್ ಪ್ಲೇಟ್ ಅಂತ ಗುಲಾಬ್ ಜಾಮೂನ್ ತಿನ್ನಾಕ.
ಗುಲಾಬ್ ಜಾಮೂನ್ ತಿನ್ನಾಕ, ಗುಲಾಬ್ ಜಾಮೂನು, ಮೈಸೂರು ಪಾಕು, ಜಿಲೇಬಿ ತಗದ್ರಿ ಬಾಬು.
ಉಪ್ಪಿನಕಾಯಿ
ಬೈಜಾನ್ರನ.
ತಟ್ಟೆ ಬಡಿ ಮಿ.
ಮಗಳ ಈ ವಿಡಿಯೋ ತೊಗೊಳಕತ್ತೀನಿ, ನೀ ತೋರ್ಸ್ಕೊಳ್ಳೋದು. ನಿಮ್ಮ ನಾಳೆ ನೋಡಿ, ವಿಡಿಯೋ ನೋಡಿ ನೀನು ಮಾಡ್ತಾ ತಡಿ. ಆ ತೋರ್ಸ್ಕೊ ತೋರ್ಸ್ಕೊ, ಹೋಗು ಹೋಗು. ಏ ಅರ್ಷಿಯಾ, ಬಿಡ ಹುಡುಗಿ ಬಿಡ. ಮಳೆ ಅಂತೂ ಫುಲ್ ಜೋರ್ ಬರಾಕತ್ರಿ ನೋಡ್ರಿ. ಅರ್ಬಿ ಇವರು ಏನ್ಸದ ಮಡ್ಸಾಕತ್ತಾರ ನಮ್ಮ ನಜ್ಮಾ ಕುತ್ಕೊಂಡು. ನಾವು ರೆಸಿಪಿ ಮಾಡ್ತೀವಿ ಒಂದು ರೆಸಿಪಿ ರೀ.
ಲಕ್ಷ್ಮಿ.
ಕಲ್ಲಂಗಡಿ ಹೆಚ್ಚು ಅಂದಿಲ್ಲ ಇಟ್ಟಿನ ಫ್ರಿಜ್ ಇಡ್ಬೇಕಾಯ್ತಾ ಇದನ್ನ?
ಇಲ್ಲ.
ಬ್ರೆಡ್ ಪಕೋಡ ಮಾಡಂಬ ಅನ್ನಕತ್ತಾಳ್ರಿ. ಬ್ರೆಡ್ ಅದ ಚಾಚಿ, ಬ್ರೆಡ್ಲಿಂತ ಏನಾರ ಮಾಡಂಬ ಅಂತ ಅಂದು ಮಾಡನ್ಮ.
ಹ್ಞೂ ಚಾಚಿ.
ಬಾರ್ ಬಾ, ಇದನ್ನ ಮಾಡೋಣ ಪಕೋಡ, ಬ್ರೆಡ್ ಪಕೋಡ.
ಬ್ರೆಡ್ ಪಕೋಡ.
ಮಾಡಾರ ಮಾಡಾರ ಮಾಡೋಣ ಅಂತ ಇದ್ವಿ ನಾವು. ನಿಮ್ಮಮ್ಮ ಏನಂದ್ರೆ ಹಾಂ, ನೋಡಿ ಏನು ಮಾಡ್ತೀರ ಮಾಡ್ರಿ.
ಅಂಡ ಬ್ರೆಡ್ ಮಾಡೋಣ ತಡ್ರಿ. ಬ್ರೆಡ್ ಪಕೋಡ
ನಸ್ಮಾ ಏನಂತ, ನಮ್ಮ ಮನೆ ಮಾಡಮ್ ಬರ್ರಿ, ಎಣ್ಣೆ ಡಬ್ಬಿ ಅಂತ ತಗೋರಿ ಅಂತ.
ಅಲ್ರಿ, ಎಣ್ಣೆ ಭಾಳ ಆಗ್ತೈತಿ ಬಿಡ್ಲಿ ಅದ ಪಕೋಡ.
ಹೌದು, ಎಣ್ಣೆ ಹೀರ್ಕೊಂತೈತಿ.
ಹೇರ್ಕೊಂತೈತಿ. ಅಂಡ ತರ್ತಂತ ತಡಿ.
ತೊಗೊಂಬೋಗ್ ಪಟ್ ನಾವು.
ತಡಿ ತಡಿ, ನಮ್ಮ ಯಜಮಾನ್ ಕಳ್ಸೋನ್ ಫಸ್ಟ್.
ಚಾಕಿ ಇಡ್ಲೆ?
ನಮ್ಮ ಯಜಮಾನ್ ಡ್ಯೂಟಿಗೆ ಹೋಗ್ತಾರೆ.
ಅವ್ರ ಕಳಿಸ್ ಮಾಡೋಣ.
ಹಾ ಮತ್ತೆ.
ನಜ್ಮಾ, ಹೆಂಗೆ ಮಾಡ್ಲಿವ? ತೊಗೊಂಬಿಡ ಎಣ್ಣೆ ಡಬ್ಬಿ ಗಿಣ್ಣೆ ಡಬ್ಬಿ.
ಅಲ್ಲ, ಅದಲ್ಲ, ಏನದ ಎಣ್ಣೆ ಡಬ್ಬಿ ತಗೊಂಡಿಲ್ಲ, ಯಾರ್ದಾರ ಗ್ಯಾಸ್ ಯಾರ್ದಾರ ಮಾಡಕ್
ಅಂತಾರನ.
ಮುಗೀತ ನಿಮ್ ಕೆಲ್ಸ ಈಗ.
ಹಾಂ, ಮುಗೀತ್ವ ನಮ್ಮ ಕೆಲಸ. ಹಾಂ.
ಬ್ರೆಡ್ ತಗೋ, ಎಣ್ಣೆ ಡಬ್ಬಿ ತಗೋ.
ನಾ ಬರ್ಲಿ ಬೇಡ ನಮ್ಮ ತಾಸ್ನಗರ್ಕ. ನೀ ರೆಸಿಪಿ ರೆಸಿಪಿ ಅಂತಂದ ನಾನು ಎಣ್ಣೆ ಡಬ್ಬಿನ ಹೊತ್ಕೊಂಡೋಗಿರಿ ಮ್ಯಾಲೆ ಅನ್ಬೇಕನ? ಹೆಂಗ ಹೇಳ?
ನಮ್ಮನ್ನ ಬಿಟ್ರೆ ನೀನ್ ಬಿಡೋದಿಲ್ಲ.
ನಿಮ್ಮನ್ ಬಿಟ್ರೆ ನಾನು ಬಿಡಂಗಿಲ್ಲ. ಇವ್ರಿಗೆ ನೋಡ್ರಿ, ಇಬ್ರು ಎಷ್ಟು ಪ್ರೀತಿ ಬಂದ್ಬಿಡತ್ತೆ ಅಂತ ಹೇಳಂದ.
ನಮ್ ಸಪ್ಪಿ ಹೋಗ್ಯಾಳಲ್ಲ.
ಅದಕ್ಕೆ ಎಷ್ಟು ಪ್ರೀತಿ ಬಂದ್ಬಿಡುತ್ತೆ. ನನಗೊಂದು ಕೊಟ್ಟಾರಿಪ್ಪ, ನಾನೇ ಸೂಲಂದ್ ಮತ್ತೆ ನನಗೂ ತುರ್ಗಿರ್ಗ್ಯಾರ ಅಂತಂದು ಗಪ್ಪ ನಿಸ್ಕೊಂಡ್ಬಿಟ್ಟೆ ನಾನು.
ಯವ್ವ, ನಮ್ ಸಪ್ಪಿ ಭಾಳ ಇದಿತ್ತವ.
ಹೌದು.
ಪಾಪ ಅದು.
ಮನಿ ಎಲ್ಲ ಬಡ ಬಡ ಅನ್ನಕೈತೆ.
ಬಡ ಬಡ
ಹ್ಞೂ, ಆಕೆ. ಮಸ್ತ್ ಆಗ್ಯಾವಲ್ಲ ಬಿಗರು.
ಬೀಗರು ಜಲು.
ಜಾಮೂನ್ ಮಸ್ತ್ ಅದಾವ, ಸೂಪರ್. ಅದ್ರ ಫ್ರಿಜ್ನ ಇಟ್ಕೊಂಡು ತಿನ್ನಕತ್ತೀವ್ರ, ಇನ್ನೂ ಟೇಸ್ಟ್ ಆಗ್ಯಾವ ನೋಡು. ಹಸಿ ಕಡಲೆಬೇಳೆ ಹಿಟ್ಟು ರೆಡಿ ಆತ್ರಿ.
ತೆಗಿಲಿ ಇರ್ಲಿಲ್ಲ.
ಭಾಳ ಆಗಲ್ಲ.
ಅದು ಎದಕ್ ಬಿಟ್ರೆ ಆಗ್ತೈತಿ.
ಉಳಿತಂದ್ರೆ ಫ್ರಿಜ್ನಾಗ ಇಟ್ಬಿಡಿ ಹಂಗಾದ್ರೆ.
ಬೇಡನ.
ಒಂದು ಸ್ವಲ್ಪ ಉಪ್ಪು ರೀ, ಆಮೇಲೆ ಕಡೆ ಸೋಡಾ ಪುಡಿ ಮತ್ತು ಒಣ ಖಾರ ಪುಡಿ, ಒಂದೆರಡು ಜೀರಿಗೆ ಉದುರಿಸ್ತೇನ. ಜೀರಿಗೆ ಪುಡಿ ಹಾಕಿದ್ರೆ ನಡೀತೈತೆ, ಮತ್ತು ಜೀರಿಗೆ ಪುಡಿ ಇಲ್ಲಲ್ಲ. ಐತೆ. ಹ್ಞೂ, ಹಾಕ್ಬಿಡೋದು ನಾನು ಸ್ವಲ್ಪ ಜೀರಿಗೆ ಪುಡಿ ಅಂತ ಹಾಕು. ಅರ್ದಿಟ್ರಿ ನೀನು ಅಂಗಡಿ ತರ್ಸಿರ?
ಜೀರಿಗೆ ಪುಡಿ ಆಯ್ತು.
ಮನ್ಯಾಗ ಹುರಿದು ಸ್ವಲ್ಪ ಬಿಸಿ ಮಾಡಿ ಅರ್ದಿಟ್ರಿನ. ಇದು ಖಾರ.
ನೋಡ್ರಿ.
ಹ್ಞೂ.
ಸಾಕ?
ಹ್ಞೂ, ಬಿಡು ಸಾಕು.
ಖಾರ ಭಾಳ ಚಚ್ಚಿ.
ಹ್ಞೂ, ಸಾಕು ಬಿಡು ಸಾಕು. ಅಯ್ಯೋ, ಹೋಗಂಗಿಲ್ವಾ ನಾನು ಸ್ವೀಟ್ ಹೋಗೋವತ್ತು.
ಹೌದು.
ಮಕ್ಕಳು ಕೊಡ್ದಂಗೆ ಆಕೈತೆ ನನಗೆ. ಹುಡುಗಿ ಬರ್ಲಿ ಅಂದ್ರೆ ಕೇಳಂಗಿಲ್ಲ ಅದ.
ಜೀರಿಗೆ ಪುಡಿ.
ಹೌದು, ನಾನು ಅರ್ಧ ಇಡ್ಬೇಕು ಮತ್ತು ಜೀರಿಗೆ ಪುಡಿ.
ನೋಡ್ರಿ.
ಹ್ಞೂ, ಸಾಕು ಸಾಕು. ಹ್ಞೂ, ಸ್ವಲ್ಪ ಪುಡಿ ಹಾಕಿದಂದಿಟ. ಹ್ಞೂ, ಸಾಕು. ನೀರು ಹಾಕಿ ಮಿಕ್ಸ್ ಮಾಡು. ಮಸ್ತಾಗಿ ಮಿಕ್ಸ್ ಹಾಕತ್ರಿಪ್ಪ. ಭಾಳ ನೀರು ಹಾಕ್ಬೇಡ, ಸ್ವಲ್ಪ ಅದ್ರಾಗ ಇದು ಇರ್ಬೇಕದು. ಭಾಳ ನೀರು ಆತಂದ್ರೆ ಚಲೋ ಆಗಂಗಿಲ್ಲ ಅದು.
ಹೌದ್ರಿ, ಇಷ್ಟು ಸಾಕು.
ಹಾಕು, ಇನ್ನೊಂದಿಷ್ಟು ಹಾಕು ನೀರು.
ಯಾವಾಗ ಭಾಳ ಆಕೈತೆ?
ಇಲ್ಲಮ್ಮ, ಹಾಕ್ಬೇಕು ಅದು ಎದ್ದಂಗೆ ಆಗ್ಬೇಕು ಅದಕ್ಕೆ. ಬ್ರೆಡ್ ನೋಡಲ್ಲಿ ಗಟ್ಟಿಗಿಲ್ಲನ ಈಗ ಅದು. ಹ್ಞೂ, ಕೊಡ್ತೀನಿ ತಡಿ ನಾನು ಸ್ವಲ್ಪ ನೀರು. ಒಂದೆರಡು ಉಳ್ಳಾಗಡ್ಡಿ ಒಂದೆರಡು ಹಚ್ಚಲನಮ್ಮ?
ಹಾಂ ಚಾಚಿ.
ಇವು ಬ್ರೆಡ್ ಎಣ್ಣೆ ಭಾಳ ಹಿಡ್ದು ಅಂದ್ರನ ಒಂದೆರಡು ಅಮ್ಮಗದ ಇದ್ರ ಮಾಡುವಂತೆ ಅಂತಿ ಉಳ್ಳಾಗಡ್ಡಿ, ಹೋದಿಲ್ಲ. ಪಕೋಡ ಪಕೋಡ ಮಾಡಕತ್ತೀನಿ, ಅವಾಗ ಮಾಡ್ಬಿಡ್ ಸುಮ್ ಕುಂದ್ರು. ಯಾಕಂದ್ರೆ ಎಲ್ಲಾರು ಹಾಜರಿ ಕೊಡಕತ್ತಾರ ಇಲ್ಲಿಗ. ನೋಡಿ, ನೀನ ಬಂದೀಗ ಹಾಜರಿ ಕೊಡಕ್ ಸಿಮ್ಮು.
ಹೌದಾ?
ಅದಕ್ಕೆ ಸ್ವಲ್ಪ ಹಗುರ ಅವಾಜ್ ಮಾಡು.
ನಾನೀಗ ಅನ್ನಕತ್ತಾರಂತಲ್ಲಿ ನಸ್ರಿನ ಏನ್ ಅನ್ನಕತ್ತಾರ?
ನಾ ಹೋಗಣತಾರ ಮುಗಿತ ನಿಮ್ಮಕ್ಕ ರೇಷನ್ ತರ್ಸಿದ್ದೆ, ಅದು ಮುಗ್ದೈತಿ, ಇದು ಮುಗ್ದೈತಿ, ಮದ್ವೆ ಮುಗ್ದೈತಿ ನಡ್ರಿ ಮ್ಯಾಲ ಅನ್ನತಾರ.
ಏನ್ ಅನ್ನಕತ್ತಾರ? ಯಾರ ಹೋಗನ್ನಕತ್ತಾರ? ಹಂಗಲ್ಲ ಹಂಗಲ್ವಾ, ಮಳಿ ಬರಕೈತಿ ನೋಡ್ರಿ, ಒಂದಿಟ್ ಬಟ್ಟಿ ಗಿಟ್ಟಿ ಹೊರಗ್ ಹಾಕಿರ್ತೀರಿ ಮಾಡಿರ್ತೀರಿ, ಒಂದಿಟ್ ಮ್ಯಾಲ ಅದು ನಿಮ್ ಮನಿಗ್ ಹೋಗಿ ಹಣಿಕ್ ಹಾಕಿ ಹೋಗ್ರಿ ಅಂತ ಹೇಳಕತ್ತಾರ ಅವ್ರು.
ಹಂಗ ಯಾರಿಗ್ ಗೊತ್ತವ, ನಿಮ್ ಬಾ ನೋಡಿದ್ರ ಅಲ್ಲಿ ಮೂಲಿ ನೋಡ್ರಿ ರೇಷನ್ ಮುಗ್ದೈತಿ ಮ್ಯಾಲ ಹೋಗ್ರಿ ಅನ್ನತಾರ.
ಇಲ್ಲ ಇಲ್ಲ ಇಲ್ಲ, ಮಳಿ ಬರಕೈತಿ, ಒಂದ್ ಸ್ವಲ್ಪ ಹೋಗಿ ಹಣಿಕ್ ಹಾಕಿ ಹೋಗ್ರಿ, ನಿಮ್ ಮನ್ಯಾಗ ಏನ್ ಸೋರಾಕತೈತೋ ಮಾಡಾಕತೈತೋ, ಏನ್ ಬಟ್ಟಿ ಗಿಟ್ಟಿ ತೊಳ್ಯಾಕತ್ತಾವ ಅಂತ.
ಆ
ಬಾಳ್ ಚಿಂತೆ ಇಲ್ಲ ನಮ್ಮ ಮನಿ ಬಗ್ಗೆ ಅವರಿಗೆ.
ಹಾ
ಆ
ನಮ್ಮ ಮನಿ ಬಗ್ಗೆ, ನಮ್ಮ ಮನ್ತನದ ಬಗ್ಗೆ ಬಾಳ್ ಚಿಂತೆ ಅವರಿಗೆ.
ಹೌದೌದೌದು.
ಹಾ
ಅವ್ರದೇನ್ ರೇಷನ್ ಏನ ಇದ?
ರೇಷನ್ ವಿಚಾರ ಅಂತ ಮಂದಿ ಅವ್ರು ರೇಷನ್ ಪೇಷನ್ ವಿಚಾರ ಮಾಡಲ್ಲ, ಇರ್ಲಿ ಹೋರಿ ಅಂತಾರ ಅವ್ರು.
ಹಾ ಹಾ
ಹೋಗ್ರಿ ಉಂಡ್ ಹೋಗ್ರಿ ಅಂತೀವಿ.
ಹ್ಮ್
ಮತ್ತೇನೈತಿ?
ಬಾಳ್ ಒಳ್ಳೆ ಜನ.
ಏನೋ ಮಾಡತ್ತಿರಲ್ಲ, ಇದೇನು ಬ್ರೆಡ್ ಪಕೋಡ?
ಪಕೋಡ ಪಕೋಡ ಬ್ರೆಡ್ ಪಕೋಡ ಅಲ್ಲ ಇದು, ಇದು ಉಳ್ಳಾಗಡ್ಡಿ ಪಕೋಡ.
ಹಾ
ಇದು
ಕಾಂತಾ ಬಜ್ಜಿ.
ಬ್ರೆಡ್ ಪಕೋಡ ಹಾಕಿ ಮಾಡಕತ್ತಾರಿ.
ಹೊರಗಡೆ ಮಳಿ ಬರತೈತಿ, ಗುಡು ಗುಡು ಸಪ್ಳ.
ನಾನ್ ನೋಡ್ಲೆ ಮನಿ ಮಂದಿ
ಆ ಗುಡು ಗುಡು ಸಪ್ಳಕ್ಕ ಬಜ್ಜಿ ಮಾಡಕ್ಕೆದ್ದಾರ ಸಕಿನ.
ಹೌದನ? ಹಾ ಹಾ ಚಂದ ಕಾಣತ್ತೀರಿ ನೋಡ್ರಿ ನೀವು.
ಯಾಕ ನಾ ಯಾವಾಗ ಇದಿದ್ನಿ?
ಅಯ್ಯೋ ಇಲ್ಲ, ಇವತ್ತು ಯಾಕೋ ಮಿಂಚಾತ್ರಿ.
ಯಾವಾಗಾರ ಫೇಲ್ ಇದ್ದೇನ?
ಇಲ್ಲ ಬಿಡ, ಇಲ್ಲ, ಆದ್ರೆ ಇವತ್ತು ಜಾಸ್ತಿ ಮಿಂಚಾತಿರಲ್ಲ.
ಏನೈತನ್ವ ಗೊತ್ತಿಲ್ಲ, ನಿಮ್ಗ ಗೊತ್ತೇನ್?
ಹಾ ಎಲ್ಲಾಗ ನಿಮ್ಮ ಯಜಮಾನ್ ಎಲ್ಲೋಗ್ಯಾನ?
ಸುಳ್ಳು ಹೇಳ್ತೀರೋ ಅಥವಾ ಖರೆ ಹೇಳ್ತೀರೋ?
ಅಲ್ಲ, ನಿಮ್ಮ ಯಜಮಾನ್ ಎಲ್ಲೋಗ್ಯಾನವ?
ಅವ್ರ ಕೆಲ್ಸಕ್ಕೆ ಹೋಗ್ಯಾರಮ್ಮ,
ಆ
ಏ ಸಕಿನ್ ಚಾಚಿ.
ಕೆಲ್ಸಕ್ಕೆ ಹೋಗ್ಯಾರ.
ಹಾಕೊಂಡಲ್ ನೋಡ್ರಿ.
ಅಯ್ಯ ಜೇರ ಅವ್ರ ಅತ್ತಿಯಾರ ನೀವ್ರ?
ಹಾ,
ಅಯ್ಯ
ಏ ನಿಮ್ಮ ಅತ್ತೆಯವ್ರ ಹೆಸರೇನ್ಲಿ?
ಏ ಗುಂಡ ಜೇರ.
ಇಮಾಂಬ ಅವ್ರ ಹೆಸರು.
ಇಮಾಂಬವ ಏನಿದ್ರ? ಇಲ್ಲ ನೋಡ್ರಿ ರೀ.
ಚಾಚಿ ಸೇಮ್ ಹಂಗದಾರ ನೋಡ್ರಿ ಅವರಮ್ಮ.
ಹೌದಿಲ್ಲ?
ಯಾದಕ್ಕೆ ಯಾದಕ್ಕೆ ಯಾದಕ್ಕೆ
ಏ ನಗ್ತೈತಿ ಅದು ಗುಂಡ.
ಸೋನು.
ಸೋಪಿ ಆಂಟಿಗೆ ಹಾಯ್ ಅಮ್ಮ, ಹಾಯ್ ಅನ್ನ.
ಸೋಫಾ ಪ್ಯಾಂಟಿಕ್ ಹಾಯನ್.
ತಡಿ, ಆಕಿ ಬೆಡ್ದೂರ್ ಕ್ಯಾಂಪ್ ಬರ್ತಾವ ತಡಿ.
ಬೆಡ್ದರ್ಕೆ ಬರ್ತಾನ ಈಗ. ಅಯ್ಯ ಬಂದ್ಲು ಬಂದ್ಲ ಬೆಡ್ದೂರ್ ದಾದಿ ಬಂದ್ರೀಗ.
ಬಾಲೆ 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 ಬಾಲೆ. ಹಾ, ಮಾಡ್ತೀರ ಮಾಡ್ತೀರ.
ಸರಿ ಸರಿ.
ಅಲ್ಲಿ ನೋಡ್ಲ.
ಬಾ ಆಗಮ್ಮ, ಅಲ್ಲಮ್ಮಲ್ಲ ಬಾ.
ಮತ್ತೀಗ ಅಕ್ಕಿ ಮಾಡಿ ಅಕ್ಕಿ ಸಮಾಧಾನ ಆಗ್ಬೇಕಲ್ಲ ಈಗ.
ಹೌದೌದು. ಹಾ,
ಹ್ಮ್
ಎಲ್ಲ
ಎಷ್ಟೇನ?
ಯಾರ?
ನಿಮ್ಮ ಮನೆಯವ್ರೆ ಸೀರೆ ತಗೊಂಡೋದ್ ನೋಡ್ರಿ ಇಲ್ಲಿ.
ಹಾ ತೇರಮ್ಮ ತೇರಮ್ಮ.
ಗುಲು ಗುಳು ಗುಳು ಗುಳು
ಗುಳು ಗುಳು ಗುಳು ಗುಳು ಆಗ್ತಿದೆ.
ಗುಳು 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 ಗುಳು.
ಈ ಚಾಚಿ ಸೀರೆ ಸಾಕಾಗತ್ತಿಲ್ಲ ಇದು. ಯಾಕೋ ಸೀರೆ ಸೀರೆ
ಸಾಕಾಗತ್ತಿಲ್ಲ. ನಜ್ಲಾರ ಅಕ್ಕ ಸ್ವಲ್ಪ ದಪ್ಪ ಅದಾರವಾ.
ಈರಾಮ್ ಈರಾಮ್ ಸೋಫಾ ಪ್ಯಾಂಟಿಕ್ ಹಾಯ್ ಮಾಡ್.
ಸೀರೆ ಸಾಕಾಗತ್ತಿಲ್ರಿ ಇದು.
ಸೀರ್ ಸಾಕಾಗತ್ತಿಲ್ಲ ಅಂತದ.
ಲೇ, ಆಕೆ ಹುಡುಗಿಗೆ ಇಲ್ಲಿ ಮಟ ಬಂದಿತ್ತು, ಇದೇನಿದು?
ಅಮ್ಮಾರ ದೊಡ್ಡವ್ರ ಅದಾರ್ಲಿ, ಅಮ್ಮಾರ ಆಗ್ಲದಾರ.
ಆ ಎಷ್ಟು ಮೊಳ? 16 ಮೊಳ ಸೀರೆ ನಿವ್ರಿಗೆ.
16 ಮೊಳದ ಬೇಕ ಅಮ್ಮಗಲ್ಲ.
ಅಮ್ಮ ಅಮ್ಮ ಆಗ್ಲದಾರ.
ಅಲ್ಲ, 16 ಮೊಳ ಸೀರೆ ನಾ ಅಮ್ಮಗ.
ಹಾಂ, ಮತ್ತೆ 16 ಮೊಳದ ಬೇಕು ಅವ್ರಿಗೆ ಸೀರೆ.
ಅಮ್ಮ ಅಗಲದ ಅಲ್ಲ.
ಹೌದೌದೌದು, ಗುಂಡಮ್ಮ.
ಏ, ಇಲ್ಲಿ ನೋಡ್ರಿ.
ಅದಕ್ಕೆ ಗುಂಡಮ್ಮ ಅಂತ ಹೆಸರಿಟ್ಟಿವಿ ನಾವು ಅವ್ರಿಗೆ.
ಅಲ್ಲ, 16 ಮೊಳ ಸೀರೆ ಬೇಕೇನ್ ನೋಡ ಅಮ್ಮಗ.
ಹೌದು.
ಗುಂಡಮ್ಮ ಅಮ್ಮ.
ಪಕೋಡ ರೆಡಿ ಹಾಕತ್ತಾರ ನಮ್ಮ. ಕಟ್ ಮಾಡಿದೆ ಬ್ರೆಡ್ ಅವನ್ನ?
ಕಟ್ ಮಾಡಿದ್ದೀನಿ.
ಈಗ ದೊಡ್ಡ ಭಾಳ ಕೊಬ್ಬಿಡು.
ಹಾ, ಹುಡುಗರಿಗೆ ಹಿಡ್ಕೊಂಡು.
ಮಳಿ ನೋಡ್ರಿ. ಓ.
ಎಷ್ಟು ಮಜಾ ಅಲ್ಲ ಚಾಚಿ?
ಮಳಿ ಒಳಗೆ ಪಕೋಡ ತಿನ್ನೋದು ಘಾಟ. ಅದು ಸ್ವಲ್ಪ ಕರ್ದಿದ್ದು ಎಣ್ಣೆ ಇತ್ತಂದ್ರೆ ಹಂಗ ಮತ್ತೆ ಘಾಟ್ ಹೇಳ್ತೈತಿ. ಏರಿರ್ತಾವ, ಮತ್ತೆ ಕೆಟ್ಟ ಹೋಗೈತಿ ಅಂತಂದ್ರ.
ಆಯಿಲರ್ ನೋಡ್ತೀಯನಲ್ಲಿ ಹೆಂಗಾಗೈತಿ?
ನೋಡ್ರಿ pakoda, bread bajji.
Bread pakoda.
Thank you ಜೇರಾ. ಮಕ್ಕೊಂಡಕ್ಕಿನ ಎಬ್ಸಿದ್ಲಕ್ಕಿ, ಏನು ಮಕ್ಕೊಂತ ಹೇಳ್ತೇನೆ ಮೇಲೆ ಅಂತ ಹೇಳಂದ. ಹೇಳಿ ರೆಸಿಪಿ ಮಾಡೋಣ ಹೇಳ ಒಂದು ಅಂತಂದ. ನಮ್ಮ ಮೌಗಳು ಹಿಂಗೆ ಅದಾವ ನೋಡ್ರಿ ಗುಡ್ಡಗಳು. ತೆಗ್ದೈತಿ ಮಾ ಕಿಟಕಿನ. ತೆಗದ್ರ ನೋಡಿದ್ ಘಾಟ್ ಹೇಳಕಾಯ್ತು. ಪಕೋಡ ಅಂತೂ ರೆಡಿ ಆದ್ರಿ. ನೋಡ್ಬೇಕ್ರಿ ಮತ್ತೆ ಹೆಂಗಾಗ್ಯಾವ ಅಂತ ಅಂದ.
ಹೆಂಗೈತ್ ಪಕೋಡ?
ಜೇರಾ ಮಸ್ತ್ ಆಗ್ಯಾವ, ಸೂಪರ್ ಆಗ್ಯಾವ, ಕುರ್ಕುರ ನಂಗೆ ಆಗ್ಯಾವ, ಮಸ್ತ್ ಆಗ್ಯಾವ ರೀ. ಈಗ ಇನ್ನೊಂದು ಹಾಕಿ ಹಾಕಿ ಅಷ್ಟು ಆಗ ಮಟ್ಟ ಹಾಕ್ತೇನೆ ಅವನ್ನ.
ಮಾಡ್ಬಿಡು.
ಇದು ಉಳ್ಳಾಗಡ್ಡಿ ಸ್ವಲ್ಪ ಹಾಂ, ಅದನ್ನ ಇಷ್ಟು ಮಾಡೋಣ.
ಕಾಂದಾ ಬಜ್ಜಿ ಮಾಡಂತ.
ಇಲ್ಲಿ ಪಕೋಡ ಅಂತ ರೆಡಿ ಹಾಕತ್ತ. ನಮಗಂತೂ ಎಷ್ಟು ಸಾಲಂಗಿಲ್ಲ ರೀ, ಇನ್ನೂ ಭಾಳ ಮಾಡಬೇಕು, ಮಾಡಕತ್ತ ಆಕಿ. ಅಲ್ಲಿವರೆಗೂ ನಾನು ಚಾ ಕಿಟ್ಟೇರಿ. ಈಗ ಇದು ನಮ್ಮ ನಸಿನವ್ರ ಮನೆಯವ್ರು ಡ್ಯೂಟಿಗೆ ಹೋಗ್ತಾರೇನ್ರಿ, ಅವ್ರಿಗೆ ಒಂದು ಸ್ವಲ್ಪ ಮೊದಲು ಕೊಟ್ಬಿಡ್ತೀನಿ. ಅವ್ರು ತಿಂದು ಚಾ ಕುಡ್ದು ಹೋಗಲ್ರಿ. ಇವರಿಬ್ರು ಟೇಸ್ಟ್ ನೋಡಿದ್ರೆ ಹೆಂಗೆ ಇವ್ರು ಯಾರು ಹರ್ಷಿ ಯಾರಿಪ್ಪ? ಸೂಪರ್ ಆಗ್ಯಾವ. ಜೇರಾ ಮಾಡಿದ್ದು ಯಾವ ಏನು ಫೇಲ್ ಆಗಲ್ಲ. ಆಕಿ ಮಸ್ತ್ ಇರ್ತಾರೆ ರೆಸಿಪಿಗಳು ರೀ ನಮ್ಮ ಜೇರಾನು.
5 minutes recipe ಚಾಚಿ.
ಹಾಂ.
5 minutes recipe. ಬೇಜಾರಾಗೈತಂದ್ರ ಬಡ ಬಡ
ಏನ್ರ ಮಾಡ್ಕೊಂಡ್ ತಿನ್ಬಿಡೋದ.
ಹಾಕಿ, ಏನು ವೇಟ್ ಮಾಡಂಗಿಲ್ಲ.
ಹಾಂ ಹಾಂ
ಪಟ ಪಟ ಬ್ರೆಡ್ ಇತ್ತಂದ್ರ ಹಾಕಿ ಮಾಡ್ಬಿಡೋದು.
ಚಾ ಕುದಿಯಾಕತ್ತ ಬೇಜಾನ್ ಚಾ ಕೊಡ್ತೀನಿ.
ಮಿಕ್ಸ್ ಮಾಡ್ಬಿಡ್ಲಿ ಇದ್ರಾಗ ಚಾಚಿ?
ಹಾಂ, ಹಾಕ್ಬಿಡು ಈಗ.
ಖಾರ ಭಾಳ ಆಗ್ತಾವನ ಹಸಿ ಖಾರ.
ಹ್ಞೂ, ಹಸೆ ಖಾರ ಹಾಕಿದ್ವಿ ಮತ್ತೆ ನಾವು ಅಷ್ಟು.
ತೆಗಿಲಿರಿ.
ತೆಗೆದ್ಬಿಡಮ್ಮ ಹಸೆಕಾಯಿ, ಯಾಕಂದ್ರೆ ಅದ್ರ ಕರ್ದಿದ್ದ ಎಣ್ಣೆ ಎಲ್ಲ ಖಾರ ಆಗ್ಯಾವ. ಒಂದು ಸ್ವಲ್ಪ ಹಾಕ್ಬೇಡ ಹಸೆಕಾಯಿನ. ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು ಅಷ್ಟು ಹಾಕಿ ಕಲ್ಸಿಬಿಡು.
ತೆಗ್ದೆ ನೋಡು.
ಹ್ಞೂ, ತೆಗೆದ್ಬಿಡು. ಸಾಕಂದ್ರೆ ಉಳ್ಳಾಗಡ್ಡಿ. ನೋಡ್ರಿ ಟೇಸ್ಟ್.
ಟೇಸ್ಟ್ ನೋಡ್ತಾರೆ ಎಣ್ಣೆ ವಾಸನೆ.
ಎಣ್ಣೆ ವಾಸನೆಗೆ, ಎಣ್ಣೆ ವಾಸನೆ ಬರಕತ್ತಂತ ಈಗ.
ಜರಪಂಟಿ ಬ್ರೆಡ್
ಚಾದ್ ಬಂದ್ ಮಾಡ್ಬಿಟ್ಟೆನ್ಮ ಈಗ ಅದನ್ನ ಸ್ವಲ್ಪ ಹೊತ್ತು.
ಹಾ, ಬಂದ್ ಮಾಡ್ತೈತಿ. ಎಲ್ಲಾರು ಬ್ರೆಡ್ ತಿಂದ್ಮೇಲೆ ಇದು ಮಾಡಕ್ ಬರ್ತೈತಿ.
ಹಾಂ. ಹಾಂ, ಬಂದ್ ಮಾಡ್ಬಿಡಿ ಸಿಮ್ಮ. ಚಿಲಿಪಿಲಿ.
ನಿಮ್ಮ ಅಪ್ಪ.
ನಮ್ಮ ಅಕ್ಕ ಹೇಳಿದ್ರಿ, ಹೋಗ್ರು ಆ ಮಳಿ ಬರಾಕೈತಿ, ಮನಿ ಮ್ಯಾಲ ಒಂದಿಟ್ಟು ಸೋರಾಕತೈತಿ, ಏನು ಅರ್ವಿ ಪರಿ ಹೊರಗೆ ಹಾಕಿರಿ ನೋಡಿ ಬೋರ್, ನಿಮ್ಮ ಮಕ್ಳು ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರ. ಅವರೆಲ್ಲ ರೆಡಿ ಮಾಡೇ ಬಂದಾರಂತ.
ಇಲ್ಲೇ ಬಾಜು ಏರಿಯಾದಾಗ ಅದಾರ. ಎಣ್ಣಿ ವಾಸನಿಗೂ ನೋಡಿ ಇಲ್ಲೇ ಓಡ್ ಬಂದ್ರ ಬಜ್ಜಿ ತಿನ್ನಕ.
ಹೌದ್ರಿ? ಹಾಂ ಹಾಂ ಹೌದಾ?
ಒಂದ್ ಹೊಲ ಕೊಟ್ಬಿಡ್ರಿ ಚಾಚಿ.
ಉಳ್ಳಾಗಡ್ಡಿ ಪಕೋಡ ರೆಡಿ ಹಾಕತ್ರಿ. ಇವ್ನು ಕೊಟ್ಟೆ ಹೊರಗ.
ಹೆಂಗ?
ಅಲ್ಲ, ಗುಲಾಬ್ ಜಾಮೂನ್ ತಗೊಂತಾರ, ತಿಂತಾರ್ರಿ. ಕೆಳಗೆ ಹೋಗಿತ್ತ ಹುಡುಗರು ತಿಂತವ್ರಿ. ಹಂಗ ಅದು ಸೋರ್ಯಾಡ್ಸ್ಕೊಂಡ್ ಮಾಡ್ಕೊಂಡು ಮತ್ತೆ ಇವ್ ಯಾಕೆ ಎಷ್ಟು ಬರಾಕತ್ತ ಅಂತ ಕೇಳಕತ್ತಾಳ್ರಿ ಈಕಿ.
ಅಲ್ಲ, ನೋಡಿಲ್ಲ ನಾನು ಎಷ್ಟದ ನೋಡು.
ವರ್ಷ ವರ್ಷ ಕುಂತಾರಲ್ಲ ನೀವು.
ಬಡಿ ಮಾ ಬಾಯಾಗ ಅದನ್ನ ಹಾಕೋಬೇಕಾರೆ ಒಂದ್ ಅನ್ನ ಹೋಗ್ತಂದ್ರ.
ಇವು ಏನ್ ತಿನ್ಬೇಕ ಬೇಡ ಅವ್ರ ಹೇಳಿ ನೀನ.
ಅಲ್ಲ ಚಾಚಿ, ಅದನ್ನ ಅದ್ರ ಮೇಲೆ ಒಂದ್ ಬಂದ್ ತಿಂದು ಆತ ಈತ ಮಾತಾಡ್ಕೊಂತ ತಿಂದ್ಬಿಟ್ರಂದ್ರ ಅವ್ರು.
ವರ್ಷಕಂತ ವಾರಿಕ್ ವರ್ಷಕಂತ ತಗೋರಿ, ತಿನ್ರಿ ಬಜ್ಜಿ. ನಿಮ್ಗೆ ಏಸ್ ಬೇಕಾಸ್ ತಿನ್ರಿ ಎಲ್ಲಾರ. ನಿಮ್ಗ ಒಬ್ರಿಗೆ ಅಲ್ರಿ, ಎಲ್ಲರಿಗೆ ಅವು.
ಏ ಮೀ ಯಾವ್ಗೆ?
ಹ್ಞೂ, ಪಾರ್ಟಿ ರೀ ಇದು, ಪಕೋಡ ಪಾರ್ಟಿ. ನಮ್ಮಮ್ಮನ ಬಂದ್ರೆ ನಮ್ಮ ಅಪ್ಪನ ಮನೆ ತಿನ್ ಒಂದೆಡ ತಿಂದು ನೋಡ್ರಿ ಒಲ್ರಿ.
ಈಗ ಒಂದೊಂದ್ ಕಟ್ಕೊಂಡ್ ಹೊಂಟಾಳಿ ಮತ್ತೆ.
ಕಟ್ಗೆ ಹೊಂಟಾರ.
ಈಗ ಒಂದೊಂದ್ ನೋಡಲ್ಲ, ಕಟ್ಕೊಂಡ್ ಹೊಂಟಾಳ ನೋಡು.
ಓ, ಚಮಚೆ ಎದಕ್ಕ? ಜಾಮೂನ್ ತಿನ್ನಕ. ನೋಡಲ್ಲಿ ನಿಮ್ ದೊಡ್ಡ ಬೇಕತ್ತ, ಏನಿವು ಏನಿವು ಅಂತಂದು. ನೀವು ಜಾಮೂನ್ ತಿಂದು ತಿಂದು ಎಲ್ಲರೂ ತಿನ್ನಾಕತ್ತಾರ ನೋಡ್ರಿ ಈಗ. ಅಮ್ಮ ರೆಡಿ ಆದ್ರಿ ಈಗ ಹೋಗಾಕ, ನಾವು ರೆಡಿ ಆಗ್ಬೇಕ್ರಿ ಈಗ.
ಚಾಚಿ.
ಓಮ ಹ್ಞೂ.
सफिया आप ऐसे आने मत इतने डिलीवरी को.
ಈಗ ಬರ್ರಂತ್ರಿ ಕ್ಯಾರಿಪ.
ಚಾಚಿ, ಹೆಂಗಾಗ್ಯಾವ್ರಿ?
ಮಸ್ತ್ ಆಗ್ಯಾವ. ಆಟೋ ಬಂತಲ್ಲಿ ಬರತ್ತಾರ ಬಂದ್ ಕೈಯಾಗ ಕೊಟ್ಟಿರಿ ತಿನ್ನಾಕ. ಆದ್ರೆ ಏನ್ ಮಾಡ್ಬೇಕು ಈಗ? ಆಗಲ್ಲ, ಕೈ ಬರ್ತದ ಬಾಯಿ ಬರಲ್ಲ ಈಗ.
ಆ ಅಕ್ಕ ಬಂದಿದ್ದಕ್ಕ ಪರಾತ್ ಕೊಟ್ಟೇವಿ.
ಹೌದನ? ಇಲ್ಲಿ ಅದಾವ ನಮ್ಮ ಆಲ್ರೆಡಿ ದಾದಿ ಮನ್ನ ಒಯ್ತೀವಿ ಅಲ್ಲೇ.
ಅಲ್ಲೇ ತೊಗೊಂಡಕ್ಕಿರ.
ತಗೋ ನಿಮ್ ಪರಾತ ನೀವ ತಗೋರಿ ಅಪ್ಪ, ತಿನ್ರಿ ಬಜ್ಜಿ ನೀವ. ಸುಲ್ತಾನ ಬಾಯ್.
ಹಾ, ಬಾಯ್ ಬಾಯ್.
ಆಪ.
ಬಾಯ್ ಬಾಯ್.
ಬಂದ್ರಿಪ್ಪ ನಾವು ಮನೆಗೆ. ಆಟೋ ತೊಗೊಂಡ್ ಬಂದಿರಿ. ನಿಮ್ಮ ಫೋನ್ ಹಚ್ಚಿ ಸ್ವಿಚ್ ಆಫ್ ಮಾಡ್ರಿ ಅಲ್ರಿ ಫೋನ.
ಹ್ಞೂ, ಫೋನ್ ಸ್ವಿಚ್ ಆಫ್.
ಹಾಂ, ಹಾಳಿ ತಗೋರಿ, ಹಾಳಿದ ಹಾಕಿ ತೊಗೊಂಡು ಎಲ್ಲರೂ ಹಾಕೊಡ್ರಿ ಬಾಬರಿಗೆ, ಆಸಿಫಗ, ಅಮ್ಮಾಗ. ಈಗ ಟೈಮ್ 8 ಗಂಟೆ ಆಗಿ ಬಂತ್ರಿ. ಕರೆಂಟ್ ಹೋಗ್ಬಿಟ್ಟೈತ್ರಿ, ಕರೆಂಟ್ ಇಲ್ರಿ. ಇದು ಟಾರ್ಚರ್ ಏನೋ ಬಲ್ಪ್ ಅಂತಾರಲ್ರಿ, ಆದ್ರೆ ಇದು ನೋಡ್ರಿ ಅಲ್ಲಿ ಮೊಬೈಲ್ ಇದನ್ನ ಟಾರ್ಚ್ ಹಚ್ಚಿಟ್ಟಿವ್ರಿ. ಫುಲ್ಲು ಕತ್ಲ ಕತ್ಲ. ಇಲ್ಲಿ ಬ್ಯಾಳೆ ಕುದ್ದವು, ಬ್ಯಾಳೆ ಸಾರು ಮಾಡ್ಬೇಕು ಅಂತಂದು ಆ ಕಡೆ ಬೇಳೆ ಕುದಿಸಿದ್ರಿ. ಅಲ್ಲಿ ಏನು ಬೆಳಕು ಬರಲೇ ಎಲ್ಲ, ಹಂಗಾಗಿ ಮತ್ತೆ ಈ ಕಡೆ ತೊಗೊಂಬಂದೀನಿ ರೀ. ಬೇಳೆ ಸಾರು ಮಾಡಿ ಸ್ವಲ್ಪ ಅನ್ನ ಮಾಡಿಬಿಟ್ಬಿಡ್ತೀನಿ ರೀ. ನಮ್ಮದು ಎಲ್ಲರದು ಊಟ ಆಯ್ತು ಫ್ರೆಂಡ್ಸ.
ಎಲ್ಲರೂ ಬೇಜಾರಾಗಿರಿ ನಮ್ಮ ಸಫಿಯಾನ್ ತೋರಿಸಿಲ್ಲ ಅಂತ ಹೇಳಂದ ಫ್ರೆಂಡ್ಸ. ನಿಮ್ಗಿನ ಡಬಲ್ ಬೇಜಾರು ನನಗೆ ಆಗ್ಬಿಡ್ತೀರಿ ಹಿಂಗೆ ಅಂತಂದು ಅನ್ನೋದ್ರೊಳಗೆ ಅಂತಂದ್ರೆ. ಹಾಗಾಗಿ ನಮ್ಮ ಬಾಬಾ ಏನಂದ್ರೆ ಬೇಡವಾ ತೊಗೋಬೇಡ್ರಿ ಆಕಿದು ಅಂತಂದು ಹೇಳಿದ್ರು. ನಮ್ಮ ಬಾಬಾನ ಹೇಳಿದ್ರು ನಮಗೆ ರೀ, ತೊಗೊಳಕ್ಕೆ ಹೋಗ್ಬೇಡ್ರವಾ, ಮನೆ ಒಳಗೆ ಏನು ಮಾಡ್ತೀರಿ ನೋಡಿ, ಇಲ್ಲಿ ಮಾಡೋದನ್ನ ಜಗ್ಗಿರತ್ತೆ ನಿಮ್ಮದು, ಇದನ್ನ ತೊಗೊಳ್ರಿ, ಮದುಮಕ್ಳು ಮಾತ್ರ ತೊಗೊಳಕ್ಕೆ ಹೋಗ್ಬೇಡ್ರಿ ಬೇಡ ಅಂತ ಹೇಳಿದ್ಮೇಲೆ ಬೇಡ ಅಂತಂದ್ರೆ ನಮ್ಮ ಬಾಬಾ. ಹ್ಞೂ ರೀ, ನಮ್ಮ ಬಾಬಾ ಅಟ್ಲೀಸ್ಟ್ ಒಂದು ಫೋಟೋ ಆದ್ರೆ ಹಾಕ್ಲೇನ್ರಿ ಅಂದೆ ನಮ್ಮ ಬಾಬಾಗ ನಾನು ನಿನ್ನೆ ನಾನು ತಾಜ್ನರ್ಗೆ ಹೋದಾಗ. ಅವ್ರೇನಂದ್ರೆ ಬೇಡವಾ ಅಂತಂದ್ರೆ ಫೋಟೋನ ಹಾಕಬೇಡ ಅಂದ್ರೆ. ಮತ್ತು ನಾವೇನು ಮಾಡಿದ್ವಿ, ಮದುಮಕ್ಳದ್ದು ಮುಖದ ಮೇಲೆ ಒಂದು ಹಾರ್ಟಿಂದ ಇದನ್ನಿಟ್ಟು ನಾನು ಬಿಟ್ಟೆ ರೀ. ಅಂದ್ರೆ ನಮ್ಮ ಫ್ಯಾಮ್ಲಿದು ಅಷ್ಟು ಎಷ್ಟು ಫ್ಯಾಮ್ಲಿ ಐತಲ್ಲ ನಮ್ದು ಅಂತ ಅನ್ನೋದು ಒಂದು ಫೋಟೋ ಅಷ್ಟ ಇಟ್ರಿ. ಯಾಕಂದ್ರೆ ನೀವಾಗ ಎಲ್ಲರೂ ಫೋಟೋ ಬಿಡ್ರಿ ಫೋಟೋ ಬಿಡ್ರಿ ಅಂತ ಹೇಳಿ ಅಂದಾಗನು ನನ್ನ ಫೋಟೋ ಇಡೋಕ್ಕೂ ಭಾಳ ಇದಾತ್ರಿ. ಆಮ್ಯಾಗ ನಾನು ನಮ್ಮ ಬಾಬಾನ ಕೇಳಿದೆ, ನನ್ನ ಬಾಬಾ ಹೆಂಗೆ ಇಡ್ಲಿ ಏನು ಬೇಡ ಅಂತಂದೆ. ನಮ್ದು ಎಲ್ಲಾರ್ದು ಇತ್ತಂದ್ರೆ ಇಡುವ, ಅವ್ರದ್ದು ಇಬ್ಬರದು ಇದ್ರೆ ಬೇಡ ಅಂತ ಹೇಳಿದ್ರು ನಮ್ಮ ಬಾಬಾ. ಹಾಗಾಗಿ ಅವ್ರಿಬ್ಬರದು ಕಾಣಲಾರ್ದಂಗೆ ಒಂದು ಫೋಟೋ ಹಾಕಿದ್ದೆ ನನ್ನ ಫ್ರೆಂಡ್ಸ. ಎಲ್ಲರೂ ಬೇಜಾರಾಗಿದ್ರಿ, ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕ್ರಿ. ಯಾಕಂತ ಹೇಳಿದ್ರೆ ಎಷ್ಟು ನಮಗೆ ಇದು ಆಕಿತ್ತಪ್ಪ ಅಂತ ಹೇಳಿದ್ರೆ ಇನ್ನೂ ಒಂದು ಎಷ್ಟು ಲಕ್ಷ ಜನಕ್ಕೆ ಮುಂದೆ ಹೋಗಿತ್ತು ಏನ್ರ ನಮ್ಮ ವಿಡಿಯೋ ಗೊತ್ತಿಲ್ಲ ರೀ. ಅಷ್ಟು ಜನರ ಮುಂದೆ ನಮ್ಮ ವಿಡಿಯೋ ಇನ್ನೂ ಹೊಕ್ಕಿದ್ವು. ಆದ್ರೆ ಏನು ಮಾಡೋದ್ರಿ, ಮತ್ತು ಬೇಡ ಅಂತ ಹೇಳಿದ್ಮೇಲೆ ನಮ್ಮ ಬಾಬಾನೇ ಬೇಡ ಅಂತಂದು ಹೇಳಿದ್ಮೇಲೆ ಏನು ಮಾಡಿದ್ವಿ ನಾವು, ಬೇಡ ಬಿಡ್ರಿ ಹಂಗಾರ ಅಂತೇಳಂದು ನಾವೇನು ಮಾಡಿದ್ವಿ, ಬಿಟ್ಬಿಟ್ಟಿವಿ. ಯಾಕಂತ ಅವ್ರು ಹೇಳಿದ್ರಲ್ರಿ ನಮ್ಮ ಬಾಬನ ಮುಂದೆ ಬೇಡ ಮದುಮಕ್ಳನ್ನ ತೊಗೊಳ್ದಂತ ಬೀಗ್ರು ಹೇಳಿದ್ರಲ್ರಿ. ಹಾಗಾಗಿ ನಮ್ಮ ಬಾಬಾರು ನಮಗೆ ಹೇಳಿದ್ರಿ, ಹ್ಞೂ ರೀ ಬಾಬಾ ಆಯ್ತು ಬಿಡ್ರಿ ಅಂತ ಅಂದ ನಾವು ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ. ದಯವಿಟ್ಟು ಯಾರೂ ಬೇಜಾರ ಮಾಡ್ಕೋಬೇಡ್ರಿ. ಮತ್ತೆ ಅವ್ರೇನಾದರೂ ಪರ್ಮಿಷನ್ ಕೊಟ್ಟರು ಅಂತ ಅಂದ್ರೆ ತೊಗೊಳನ್ರಿ, ಇನ್ನೂ ಕಾರ್ಯಕ್ರಮ ಜಗ್ಗಿರ್ತಾವಲ್ರಿ, ತೊಗೊಳನ್ರಿ ಖಂಡಿತವಾಗಿ ಫ್ರೆಂಡ್ಸ್. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.